ಲೋಕದಲ್ಲಿ ಅನೇಕ ಪ್ರೀತಿಗಳನ್ನು ಕಾಣ್ತಾ ಇದ್ದೇವೆ. ಲೋಕದಲ್ಲಿ ಜನರು ಪ್ರೀತಿಗಾಗಿ ಹಾತೊರಿತದನ್ನು ಕಾಣ್ತಾ ಇದ್ದೇವೆ. ಅನೇಕರು ಸುಳ್ಳಾದ ಪ್ರೀತಿಯಿಂದ ಹೋಗಿ ಮೋಸ ಹೋಗಿ ತಮ್ಮ ಜೀವಗಳನ್ನೇ ಬಿಟ್ಟು ಬಿಡ್ತಾ ಇರುವಂಥ ಸಂಗತಿಗಳನ್ನ ಕಾಣ್ತಾ ಇದ್ದೇವೆ. ಲೋಕದ ಪ್ರೀತಿಯ ಹಿಂದೆ ಓಡಿ ತಮ್ಮ ಬದುಕುಗಳಲ್ಲಿ ನಷ್ಟ ಅನುಭವಿಸ್ತಾ ಇರುವಂಥದ್ದನ್ನ ಕಾಣ್ತಾ ಇದ್ದೇವೆ. ಹುಚ್ಚು ಪ್ರೀತಿಯ ಹಿಂದೆ ಓಡಿ ತಾವೇ ಹುಚ್ಚರಾಗಿ ಹೋಗಿರುವಂಥವರು ಅನೇಕರು. ಲೋಕದ ಪ್ರೀತಿಯ ಹಿಂದೆ ಬಿದ್ದು ತಮ್ಮನ್ನೇ ತಾವು ನಾಶಪಡಿಸಿಕೊಂಡವರು ಅನೇಕರು. ಈ ದಿನ ನೀನು ಯಾವ ಪ್ರೀತಿ ಹಿಂದೆ ಓಡ್ತಾ ಇದ್ದಿ? ನಾನು ಸಾರುವಂತ, ನಾನು ಸೇವಿಸ್ತಿರುವಂತ, ನಾನು ಆರಾಧಿಸ್ತಿರುವಂತ ಒಬ್ಬನಿದ್ದಾನೆ. ಆತನ ಪ್ರೀತಿ ಅತಿಶಯವಾದದ್ದು, ಆತನ ಪ್ರೀತಿ ಶಾಶ್ವತವಾದದ್ದು, ಆತನ ಪ್ರೀತಿ ಮುಂದುವರಿಸುವಂಥದ್ದು, ಆತನ ಪ್ರೀತಿ ಮೇಲೆತ್ತುವಂಥದ್ದು, ಆತನ ಪ್ರೀತಿ ಕೈ ಹಿಡಿಯುವಂಥದ್ದು, ಆತನ ಪ್ರೀತಿ ಯಥಾರ್ಥವಾದದ್ದು, ಆತನ ಪ್ರೀತಿ ಅತಿಶಯಗಳಲ್ಲಿ ಅತಿಶಯವಾದದ್ದು. ಆ ಪ್ರೀತಿಯು ಕರ್ತನಾಗಿರುವ ಯೇಸು ಕ್ರಿಸ್ತನೇ. ರಕ್ಷಕನಾದ ಯೇಸು ಕ್ರಿಸ್ತನು ನನ್ನನ್ನು ನಿನ್ನನ್ನು ಬಹಳವಾಗಿ ಪ್ರೀತಿ ಮಾಡಿದ್ದಾನೆ. ಯೋಹಾನನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯದಲ್ಲಿ ಬರೆದಿರುವ ಪ್ರಕಾರ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ದೇವರ ಪ್ರೀತಿ ಅತಿಶಯವಾದ ಪ್ರೀತಿ. ಅದು ನಿನ್ನನ್ನು ಬಿಡದಂಥ ಪ್ರೀತಿ, ನಿನ್ನನ್ನು ಸಂರಕ್ಷಿಸುವಂಥ ಪ್ರೀತಿ. ಅದು ನಿನ್ನನ್ನು ಮುಟ್ ನಿನ್ನನ್ನು ಮುಟ್ಟಿ ಸಂತೈಸಿ, ಬಲಪಡಿಸಿ, ಶಕ್ತಿಗೊಳಿಸಿ ಮುಂದೆ ಓಡುವಂತೆ ಮಾಡುವಂಥ ಪ್ರೀತಿ. ಲೋಕದ ಹಿಂದೆ, ಲೋಕದ ಪ್ರೀತಿ ಹಿಂದೆ ಬಿದ್ದು ನಾಶನದಲ್ಲಿರುವಂಥ ಜನರ ಮಧ್ಯದಲ್ಲಿ, ನಾಶನದ ಅಂತ್ಯಾವಸ್ಥೆಯಲ್ಲಿ ಕಾಣ್ತಿರುವಂಥ ಜನರ ಮಧ್ಯದಲ್ಲಿ, ಹುಚ್ಚು ಪ್ರೀತಿಯಿಂದ ಬಿದ್ದು ತಾವೇ ಹುಚ್ಚರಾಗಿ ಹೋಗಿರುವಂಥ ಅನೇಕ ಜನರ ಮಧ್ಯದಲ್ಲಿ ಒಬ್ಬಾತನು ನಮಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟಿದ್ದಾನೆ. ಒಬ್ಬಾತನು ನಮಗೋಸ್ಕರ ತನ್ನ ಜೀವವನ್ನೇ ಕೊಟ್ಟಿದ್ದಾನೆ. ಪ್ರೀತಿಯು ಮರಣದಷ್ಟು ಬಲವಾಗಿದೆ ಎಂಬುದಾಗಿ ಸತ್ಯವೇದವು ಹೇಳ್ತದೆ. ಆತನ ಮೇಲೆ ಅಪಾರವಾದ ಪ್ರೀತಿ ಇಟ್ಟಿದ್ದರಿಂದ ತನ್ನನ್ನೇ ತಾನು ಅರ್ಪಿಸಿಬಿಟ್ಟ. ಆ ಪ್ರೀತಿಯ ಮುಂದೆ ಎಲ್ಲವೂ ನಶ್ವರ. ಆ ಯೇಸುವಿನ ಪ್ರೀತಿಯ ಮುಂದೆ ಎಲ್ಲ ಶಾಶ್ವತ. ಈ ದಿನ ದೇವರು ನಿನ್ನನ್ನ ಅದ್ಭುತವಾಗಿ ಪ್ರೀತಿಸ್ತಾ ಇದ್ದಾನೆ. ಸಹೋದರ ಸಹೋದರಿ, ಯವನಸ್ಥನೇ, ಯವನಸ್ಥ ಹೆಣ್ಣು ಮಗಳೇ, ಯೇಸು ಕ್ರಿಸ್ತನ ಪ್ರೀತಿಯ ಹಿಂದೆ ಓಡು. ಮಾರಣಾಂತಿಕವಾದ, ಹಾನಿಕರವಾದ, ಕೇವಲ ಕ್ಷಣ ಮಾತ್ರದ ಮೋಜಿಗಾಗಿ ಅನೇಕ ಕಡೆಗಳಲ್ಲಿ ಸುತ್ತಾಡುವುದಕ್ಕಿಂತ ಯೇಸುವಿನ ಪ್ರೀತಿಯಿಂದ ಓಡು. ಅವರ ಪ್ರೀತಿ ಶಾಶ್ವತವಾದದ್ದು, ಅವರ ಪ್ರೀತಿ ಅಮೂಲ್ಯವಾದದ್ದು, ಅವರ ಪ್ರೀತಿ ನಿನ್ನನ್ನು ಕಟ್ಟುವಂಥದ್ದು.
ನೀನು ಲೋಕದ ಪ್ರೀತಿಯಿಂದ ಓಡಿದ್ರೆ ನಿನಗೆ ನಿನ್ನ ಸೌಂದರ್ಯ ನೋಡಿ ಜನ ಪ್ರೀತಿಸ್ತಾರೆ, ನಿನ್ನ ಆಕರ್ಷಣೆಯನ್ನು ನೋಡಿ ಜನ ಪ್ರೀತಿಸ್ತಾರೆ, ನಿನ್ನ ಹಣವನ್ನು ನೋಡಿ ಜನ ಪ್ರೀತಿಸ್ತಾರೆ, ನಿನ್ನ ಅಂತಸ್ತನ್ನು ನೋಡಿ ಜನ ಪ್ರೀತಿಸ್ತಾರೆ. ನಿನ್ನ ಹತ್ರ ಎಲ್ಲ ಇರುವಾಗ ಜನರು ಪ್ರೀತಿಸ್ತಾರೆ, ನಿನ್ನ ಹತ್ರ ಏನು ಇಲ್ಲದೆ ಇರುವಾಗ ಜನರು ನಿನ್ನನ್ನು ತುಚ್ಛೀಕರಿಸ್ತಾರೆ, ಜನರು ನಿನ್ನನ್ನು ಹಳ್ಳಕ್ಕೆ ತಳ್ಳಲಿಕ್ಕೆ ನೋಡ್ತಾರೆ, ಜನ ನಿನ್ನನ್ನು ತುಳಿಯೋದಕ್ಕೆ ಪ್ರಯತ್ನಿಸ್ತಾರೆ. ಆ ಪ್ರೀತಿ ಹಿಂದೆ ಯಾಕೆ ಓಡ್ತಾ ಇದ್ದಿ? ದೇವರ ಪ್ರೀತಿ ಹಿಂದೆ ಓಡು. ಆಕಾಶದ ಉನ್ನತ ಮಟ್ಟದಲ್ಲಿ ಸಿಂಹಾಸನದ ಮೇಲೆ ಕುಳಿತುಕೊಂಡಿದ್ದಂತ ಆ ಪ್ರೀತಿ ಸ್ವರೂಪನು ತನ್ನನ್ನೇ ಅರ್ಪಿಸಿ ಕಲ್ವಾರಿ ಶಿಲುಬೆಯಲ್ಲಿ ರಕ್ತದ ಹನಿಗಳ ಮಧ್ಯದಲ್ಲಿ, ಗಾಯಗಳ ಮಧ್ಯದಲ್ಲಿ ತಿವಿಯಲ್ಪಟ್ಟವನಾಗಿ ಘೋರ ಶಿಕ್ಷೆಯನ್ನು ಅನುಭವಿಸಿದಂಥ ಆ ಯೇಸು ನಿನ್ನ ಅದ್ಭುತವಾಗಿ ಪ್ರೀತಿಸ್ತಾ ಇದ್ದಾನೆ. ಆತನ ಪ್ರೀತಿ ನಿಷ್ಕಲ್ಮಶವಾದದ್ದು, ಆತನ ಪ್ರೀತಿ ನಿಷ್ಕಪಟವಾದದ್ದು, ಆತನ ಪ್ರೀತಿ ಅಮೂಲ್ಯವಾದದ್ದು. ಆತನನ್ನು ನೀನು ಪ್ರೀತಿಸಿದ್ರೆ ನಿನ್ನ ಜೀವಿತವನ್ನು ಆತ ನಡೆಸ್ತಾನೆ, ನಿತ್ಯ ಜೀವಕ್ಕೆ ಆತ ನಡೆಸ್ತಾನೆ, ನಿನ್ನ ಬದುಕನ್ನು ಆಶೀರ್ವದಿಸ್ತಾನೆ. ಯೇಸುವಿನ ಪ್ರೀತಿಯಿಂದ ಓಡಿ ಬಾ, ಲೋಕದ ಪ್ರೀತಿ ಬಿಟ್ಟುಬಿಡು. ಯೇಸುವಿನ ಪ್ರೀತಿ ಅಮೂಲ್ಯವಾದ ಪ್ರೀತಿ, ಆ ಪ್ರೀತಿಯನ್ನ ಅನುಭವಿಸು. ಆತನು ನಿನ್ನನ್ನ ಪ್ರೀತಿಯಿಂದ ಅಪ್ಪಿಕೊಂಡು ಶ್ರೇಷ್ಠವಾಗಿ ನಿನ್ನನ್ನು ಆಶೀರ್ವದಿಸ್ತಾನೆ. ಕರ್ತ ನಿನ್ನನ್ನು ಆಶೀರ್ವದಿಸಲಿ. God bless you.